ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕೆ ಧನ್ಯವಾದ. ನನ್ನ ಚುಕ್ಕಿಯ ಗುರುತಿಯ ಸಂಖ್ಯೆ ಹನ್ನೊಂದು ನೂರ ಐವತ್ತೆರಡು. ಮಾನ್ಯ ಮುನ್ಸಿಪಲ್ ಮತ್ತು ಹಜ್ಜು ಮಂತ್ರಿಗಳಿಗೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿ.
ಸಭಾಪತಿಗಳೇ, ಅವರು ಉತ್ತರವನ್ನು ಒದಗಿಸಿದ್ದಾರೆ. ಅವ್ರು ಏನ್ ಹೇಳಿದಾರಪ್ಪ ಅಂದ್ರೆ, ಯಾವುದೂ ಬೀದರ್ನಿಂದ ಪ್ರಪೋಸಲ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗ ಆದ್ರೆ ಹದಿನಾಲ್ಕನೇ ತಾರೀಕು ಪ್ರಪೋಸಲ್ bidar ಡಿ ಸಿ ನಿಂದ ಇಲ್ಲಿ ನಿಮ್ಮ ಮುನ್ಸಿಪಲ್ ಡೈರೆಕ್ಟರ್ ಬಂದಿದೆ ಅಂತ ನಂಗೆ ಮಾಹಿತಿ ಬಂದಿದೆ. ಅದೇ ರೀತಿ ಏನಪ್ಪಾ ಅಂದ್ರೆ, ನಮ್ಮ ಹುಮ್ನಾಬಾದ್ ತಾಲೂಕಾದಲ್ಲಿ ಒಂದು ರಾಜೇಶ್ವರ ಅಂತ ಹೇಳಿ ಪಂಚಾಯತ್ ಇದೆ, ಅದಕ್ಕ ಮುನ್ಸಿಪಲ್ ಮಾಡ್ಬೇಕಂತ ಹೇಳಿ ಈಗಾಗಲೇ ಮೊನ್ನೆ ನಾವು ನಿಮ್ ಜೊತೆ ಮಂತ್ರಿಗಳು ರಾಯಚೂರಿನಿಂದ ಬಂದಂತ ನೂರಾರು ಜನ ಬಂದಿದ್ರು, ಮಾಜಿ ರಾಜಶೇಖರ್ ಪಾಟೀಲ್, ನಾವು ನೀವು ಚರ್ಚೆ ಮಾಡಿದ್ದು. ತಾವು ಕೂಡಲೇ ಅದು ಒಂದು ಮಾಡ್ಕೊಡ್ಬೇಕು. ಮತ್ತ ಹಾಗೆ ಹುಮ್ನಾಬಾದ್ ಮುನ್ಸಿಪಲ್ ಇದೆ ಅಂತ ಅದಕ್ಕೆ ಸಿ ಎಂ ಸಿ ಮಾಡ್ಬೇಕಂತ ನಾನು ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೀನಿ. ಅದೇ ರೀತಿ ನಮ್ಮ bidar ಜಿಲ್ಲೆದಲ್ಲಿ ಕಮಠಾನ, ಮನೆಕೇಳಿ, ಅಲ್ಲೂ ಹೈವೇ ರೋಡ್ ಅಲ್ಲಿ ಇದೆ ರಾಜೇಶ್ವರ, ಮನೆಕೇಳಿ, ಅಲ್ಲೂ ತಾವು ಒಂದು ಮುನ್ಸಿಪಲ್ ಮಾಡ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ಕೇಳ್ತೀನಿ. ಯಾಕಂದ್ರೆ ಲಾಸ್ಟ್ ಸರ್ಕಾರದಲ್ಲಿ ಮಾನ್ಯ ಸ- ನಮ್ಮ ಮುನ್ಸಿಪಲ್ ಮಂತ್ರಿ ಆದಂತ ಈಶ್ವರ್ ಖಂಡ್ರೆ ಅವರು ಹಲಗೇಟ್ ಬೀದಲ್ಲಿ ಪಂಚಾಯತ್ ಇತ್ತು, ಆ ಪಂಚಾಯತ್ ಪಂಚಾಯತ್ನಿಂದ ಮುನ್ಸಿಪಲ್ ಮಾಡಿಕೊಟ್ಟಿದ್ದ ಉದಾಹರಣೆ ಇದೆ. ಅದ್ರ ಕಡೆ ದಯಮಾಡಿ ನಾ ಈಶ್ವರ್ ಖಂಡ್ರೆ ಅವರು ಧನ್ಯವಾದ ಹೇಳ್ತೀನಿ ಮಾಡಿಕೊಟ್ಟಿದ್ದಕ್ಕಾಗಿ. ಅದೇ ರೀತಿ ನೀವು bidar ಜಿಲ್ಲೆಯವರು ಆಗಿದ್ದ ಕಡೆ ನೀವು ಮೂರು ಕೂಡಲೇ ಮಾಡ್ಕೊಡ್ಬೇಕಂತ ಮೊದಲು ಮಂತ್ರಿಗಳು ನಿಮ್ಮ ಹತ್ರ ವಿನಂತಿ ಮಾಡ್ತೀನಿ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಭೀಮು ಪಾಟೀಲ್ ಮೂರು ಪ್ರಶ್ನೆ ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ ಹುಮನಾಬಾದ್ಗೆ ಪಿ ಎಂ ಸಿ ಲಿಂದ ಸಿ ಎಂ ಸಿ ಅಪ್ಗ್ರೇಡೇಷನ್ ಮಾಡಲಿಕ್ಕೆ, ಜೊತೆಗೆ ರಾಜೇಶ್ವರ್ ಆಲ್ಸೋ ಅಪ್ಗ್ರೇಡೇಷನ್ ಮಾಡಲಿಕ್ಕೆ ಕೇಳಿದ್ದಾರೆ. ಮತ್ತೆ ಪ್ರೆಸೆಂಟ್ ಸಿಚುವೇಶನ್ ಡಿ ಸಿ ಲಿಂದ ಪ್ರಪೋಸಲ್ ನಮ್ಮ ಡೈರೆಕ್ಟರ್ ಡಿ ಎಂ ಎಗೆ ಬಂದಿದೆ ಅಂತ ಹೇಳಿದ್ದಾರೆ. ಮೂರನೇ ಪ್ರಶ್ನೆ ನಮಗೆ ಬೇಗ ಅಪ್ಗ್ರೇಡೇಷನ್ ಮಾಡಿಕೊಡ್ಬೇಕಂತ ಕೇಳಿದ್ದಾರೆ. ಇದ್ರ ಬಗ್ಗೆ ಕರ್ನಾಟಕ ಮುನ್ಸಿಪಲ್ ಆಕ್ಟ್ ಪ್ರಕಾರ ಮಿನಿಮಮ್ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಪಾಪ್ಯುಲೇಷನ್ ಇರ್ಬೇಕಂತ ಆ ಟರ್ಮ್ಸ್ ಕಂಡೀಷನ್ ರೂಲ್ಸ್ ನಲ್ಲಿ ಇದೆ. ಅದು ಸ್ವಲ್ಪ ಪಾಪ್ಯುಲೇಷನ್ ಮ್ಯಾಚ್ ಆಗಲು ಹೊರಟಿದೆ. Present population forty four thousand population ಇದೆ. ಅದೇ ಅದೇ ಅಕ್ಕಪಕ್ಕ ಸೇರಿಸಿ ಮಾಡ್ಬೇಕಂತ. ಆದರೂ ನಾನು ಡೆಫಿನೆಟ್ಲಿ ಅಕ್ಕಪಕ್ಕ ಸ್ವಲ್ಪ ವಿಲೇಜಸ್ ಸೇರಿಸಿ ನಮ್ಮ ಭೀಮಾ ಪಾಟೀಲ್ ಅವರು, ಯಾಕಂದ್ರೆ ನನ್ನ ಡಿಸ್ಟ್ರಿಕ್ಟ್ ಬರ್ತದೆ, ನಂದು ರೆಸ್ಪಾನ್ಸಿಬಿಲಿಟಿ ಇದೆ. ಅವರು ಏನ್ ಹೇಳಿದ್ದಾರೆ ಅದ್ರ ಬಗ್ಗೆ ಇನ್ನೂ ಒಂದ್ಸಲ ಚರ್ಚೆ ಮಾಡಿ, ಇನ್ನೂ ಒಂದ್ಸಲ ಡಿ ಸಿ ಲಿಂದ ಪ್ರಪೋಸಲ್ ತರಿಸಿ ಆ ವಿಲೇಜಸ್ ಕನ್ಸಿಡರ್ ಮಾಡಿ ಆ ಫ್ಯೂಚರ್ ಡಿಸ್ಕಸ್ ಮಾಡಿ ಪ್ರಪೋಸಲ್ ಮಾಡ್ತಾರೆ.
ಮಾಡಿ ಮಾಡಿ.
ಹೇಳ್ತಾ ಇರೋ ಸಂಖ್ಯೆ ಇದು ಎರಡ್ ಸಾವಿರ ಹನ್ನೊಂದರಲ್ಲಿ ನಲ್ವತ್ತು ನಲ್ವತ್ತೆಂಟು ಸಾವಿರ ಇತ್ತು. ಈಗ ಈಗಿನ ಇದರಲ್ಲಿ ಅರವತ್ತೆರಡು ಸಾವಿರ ಹುಮ್ನಾಬಾದ್ ಸಂಖ್ಯೆ ಇದೆ. ರಾಜೇಶ್ವರದ ಏನಪ್ಪಾ ಅಂದ್ರೆ ಇಪ್ಪತ್ತು ಸಾವಿರ ಸಂಖ್ಯೆ ಇದೆ. ದಯಮಾಡಿ ಕೂಡಲೇ, ಯಾಕಂದ್ರೆ ಈಗ ಲಾಸ್ಟ್ ಸದನ್ ಇದರಲ್ಲಿ ಈಶ್ವರ್ ಖಂಡ್ರೆ ಮಾಡ್ಕೊಟ್ಟಿದ್ದಾರೆ ಆಲ್ರೆಡಿ ಹಳಿಕೇಟ್ ಬಿ ಅದೇ ಹುಮ್ನಾಬಾದ್ ತಾಲೂಕದಲ್ಲೇ. ಅದಕ್ಕೆ ಕೂಡಲೇ ತಾವು ಮಾಡ್ಬೇಕು. ತಾವು ನಮ್ಮ ಜಿಲ್ಲಾ ಮಂತ್ರಿಗಳು ಇದ್ರಿ, ತಾವು ಯಾವುದೇ ಮಂತ್ರಿ ಸಿ ಎಂ ಜೊತೆ ಚರ್ಚೆ ಮಾಡಿ ಮೂರು ಮನೆ ಕೇಳಿ ಕಮಠಾಣ, ರಾಜೇಶ್ವರ ಮತ್ತು ಹುಮ್ನಾಬಾದ್ ಕೂಡಲೇ ಮಾಡ್ಬೇಕಂತೇಳಿ ವಿನಂತಿ ಮಾಡ್ತೇವೆ.
ಸಚಿವರು.
ಅದೇ ಚ- ಚರ್ಚಿಸಿ ಜೊತೆಗೆ, ಯಾಕಂದ್ರೆ ಪಾಪ್ಯುಲೇಷನ್ ನಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಎರಡು ಮೂರು ವಿಲೇಜಸ್ ಹೊಸ ಪ್ರಪೋಸಲ್ ತರಿಸಿ ಮಾಡ್ತಾರೆ.
ಇಬ್ರು ಕೊಂದು ಮಾತಾಡ್ಕೋರಿ ಇಬ್ರು. ಕುಶಾಲಪ್ಪ, ಕುಶಾಲಪ್ಪ.
ಮಾನ್ಯ ಸಭಾಪತಿಗಳೇ.